ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಏನಪ್ಪ ವಿಷಯ ಅಂತಂದರೆ ನೋಡಿ, ನಾವು ಅಧಿಕಾರಿಗಳಿಂದ ಏನು ನಿರೀಕ್ಷೆ ಮಾಡಬೇಕಾಗಿತ್ತಲ್ಲ, ಇವತ್ತು ಅದೇ ನಿರೀಕ್ಷೆ ಆಗಿದೆ. ಇವತ್ತು ಜಿಲ್ಲಾಧಿಕಾರಿಗಳು ಕೆಲವೊಂದು ಆಸ್ಪತ್ರೆಗಳಿಗೆ, ಪ್ರೈವೇಟ್ ಆಸ್ಪತ್ರೆಗಳಿಗೆ ಮತ್ತು ಕೆಲವೊಂದು ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ, ಅನಿರೀಕ್ಷಿತವಾಗಿ ಭೇಟಿ ನೀಡಿದ್ದಾರೆ. ಈ ಏನು ಅಧಿಕಾರಿಗಳು ಅಂತಂದರೆ ಬರೀ AC ರೂಮಲ್ಲಿ, AC ಆಫೀಸಲ್ಲಿ ಕುಂತು AC ಕಾರ್ಗಳು ತಿರುಗಾಡೋದಲ್ಲ. ಇವತ್ತು ನೂತನವಾಗಿ ಬಂದಿರುವಂಥ ಜಿಲ್ಲಾಧಿಕಾರಿಗಳು
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಅನಿರೀಕ್ಷಿತವಾಗಿ ಭೇಟಿ ನೀಡಿ ಕೆಲವೊಂದು ಆಸ್ಪತ್ರೆಗಳಿಗೆ ಏನೋ ಸಮ ಆಸ್ಪತ್ರೆಗಳು ಯಾವ ರೀತಿ ಸವಲತ್ತುಗಳಿದ್ದಾವೆ, ಪ್ರೈವೇಟ್ ಆಸ್ಪತ್ರೆಗಳು ದುಡ್ಡು ತೊಗೊಂಡು ಯಾವ ರೀತಿ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಏಕಾಏಕಿ ಭೇಟಿ ನೀಡಿ ಇವತ್ತು ಶಾಕ್ ನೀಡಿದ್ದಾರೆ ಕೆಲ ಆಸ್ಪತ್ರೆಗಳಿಗೆ. ಇದೇ ರೀತಿ ಮುಂದುವರಿಸಿದರೆ ಇನ್ನೂ ಭಾಳಷ್ಟು ಒಳ್ಳೆಯದಾಗುತ್ತೆ. ಮತ್ತು ಜನ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ದುಡ್ಡು ಕೊಟ್ಟರು ಸಹ ಇವತ್ತು ಸರಿಯಾದ ಟ್ರೀಟ್ಮೆಂಟು ಕೊಡ್ತಾರೆ, ಆದರೆ ಸವಲತ್ತುಗಳನ್ನು ಕೊಡ್ತಾ ಇಲ್ಲ ಪ್ರೈವೇಟ್ ಆಸ್ಪತ್ರೆಗಳು. ಯಾವ ರೀತಿ ಸವಲತ್ತು ಅಂತಂದರೆ, ಈ ನೆಬ್ಯುಲೈಸರ್ ಇರುತ್ತೆ, ಆ ದಮ್ಮಗೋಸ್ಕರ ಇಟ್ಕೋತಾರಲ್ಲ ಈ ಮಾರಿ ಇದಕ್ಕೆ ಮುಖಕ್ಕೆ, ಆ ನೆಬ್ಯುಲೈಸರನ್ನು ನಾವೇ ತೊಳೆದು ಕೊಡಬೇಕು, ನಾವೇ ತೊಳ್ಕೊಂಡು ಬರಬೇಕು, ನಾವೇ ಎಲ್ಲ ಮಾಡಬೇಕು. ಮತ್ತು ಪ್ರೈವೇಟ್ ಆಸ್ಪತ್ರೆ ಅಂತಂದರೆ ಯಾಕೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಅವರೇ ಮಾಡೋಂಥ ಕೆಲಸ ನಾವೇನು ಹೋಗ್ತಾ ಇದ್ದೇವೆ, ನಮ್ಮ ಜೊತೆನೇ ಮಾಡಿಸ್ತಾರೆ. ನಾನೇ ಇದಕ್ಕೆ ಸಾಕ್ಷಿ ಇದ್ದೇನೆ, ನನ್ನ ಹತ್ರ ಇದ್ರ ಬಗ್ಗೆ ವಿಡಿಯೋನೂ ಇದೆ. ಆದರೆ ಪ್ರೈವೇಟ್ ಆಸ್ಪತ್ರೆಗಳು ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ನಡ್ಕೊಳ್ತಿಲ್ಲ. ಪ್ರೈವೇಟ್ ಆಸ್ಪತ್ರೆಗಳು ಯಾವ ರೀತಿ ಇರಬೇಕಾಗಿತ್ತು ಆ ರೀತಿ ಇಲ್ಲ. ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಯಾವುದೇ ಫೈರ್ ಬಗ್ಗೆದಾಗಿರ್ಬೋದು, ಬೇರೆ ಬೇರೆ ಏನು ಸವಲತ್ತುಗಳಿರ್ಬೋದು ಅದು ಇಲ್ಲ. ಆದರೆ ಇವತ್ತಿನ ಜಿಲ್ಲಾಧಿಕಾರಿಗಳು ಏನು ನೂತನವಾಗಿ ಇವತ್ತು ಆಗಿರುವಂಥ ನಮ್ಮ ಜಿಲ್ಲಾಧಿಕಾರಿಗಳು ಹರ್ಷಲ್ ಭೋಯರ್ ಅವರು ಏನು ಭೇಟಿ ನೀಡಿದ್ದಾರೆ, ಇದು ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇದು ಬೇಕಾಗಿತ್ತು ಇವತ್ತು. ಹಾಗಾಗಿ ಇವತ್ತು ನಾನು ಜಿಲ್ಲಾಧಿಕಾರಿಗಳಂಥ ಹರ್ಷಲ್ ಭೋಯರ್ಗೆ ಭಾಳಷ್ಟು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನ್ಗೆ ಭಾಳ ಖುಷಿ ಆಯಿತು ಇದು ನೋಡಿ. ಇಂತಹ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇದೆ. ಹಿಂದಿನ ಜಿಲ್ಲಾಧಿಕಾರಿಗಳು ಸಹ ಸಾಕಷ್ಟು ಕೆಲಸ ಮಾಡಿದರು.
ಹಿಂದುಳಿದ ಜಿಲ್ಲೆ ಅಂತೇಳಿ ನಮ್ಮ ಒಂದು ಹಣೆಪಟ್ಟಿತ್ತು ಶಿಕ್ಷಣದಲ್ಲಿ. ಆದರೆ ಅದರಲ್ಲಿ ಒಂದಿಷ್ಟು ನಮಗೆ ಸಂತೋಷದಾಯಕ ಕೆಲಸ ಮಾಡಿದ್ರು. ಆದರೆ ಈಗಿನ ಜಿಲ್ಲಾಧಿಕಾರಿ ಸಹ ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡ್ತಾರೆ, ನಮ್ಮ ಜಿಲ್ಲೆಯಲ್ಲಿರುವಂತಹ ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ತಾರೆ ಅಂತ ನನಗೆ ಭರವಸೆ ಇದೆ. ಜನಪ್ರತಿನಿಧಿಗಳಿಗಿಂತ ಹೆಚ್ಚಿನದಾಗಿ ಕೆಲಸ ಮಾಡೋಣ ಅಂದರೆ ಅಧಿಕಾರಿಗಳು. ಇವತ್ತು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಬೇಕಾಗಪ್ಪ ಅಂತಂದರೆ, ಯಾವ ರೀತಿ ಜಿಲ್ಲಾಧಿಕಾರಿಗಳು ಏಕಾಏಕಿ ಭೇಟಿ ನೀಡಿದ್ದಾರೆ, ಅದೇ ರೀತಿಯಾಗಿ ಎಲ್ಲ ಅಧಿಕಾರಿಗಳು, ಇದು ಸರ್ಕಾರ ನಮಗೆ ಒಂದು ಅವಕಾಶ ನೀಡಿದೆ, ಸರ್ಕಾರ ನಮಗೊಂದು ಜವಾಬ್ದಾರಿ ಕೊಟ್ಟಿದೆ, ಸರ್ಕಾರ ನಮ್ಗೆ ಸಂಬಳ ಕೊಡ್ತಾ ಇದೆ. ಸರ್ಕಾರ ಸಂಬಳ ಕೊಟ್ಟಿರೋದ್ರಿಂದ ನಾವು ಜನರ ಸೇವೆ ಮಾಡಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು, ಆ ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಈ ಜಿಲ್ಲೆ ಉದ್ಧಾರ ಆಗುತ್ತೆ, ಈ ರಾಜ್ಯ ಉದ್ಧಾರ ಆಗುತ್ತೆ, ಈ ದೇಶ ಉದ್ಧಾರ ಆಗುತ್ತೆ. ಇಲ್ಲದೆ ಹೋದರೆ ಯಾರೂ ಉದ್ಧಾರ ಆಗಲ್ಲ. ಪ್ರತಿಯೊಬ್ಬರು ಅಧಿಕಾರಿಗಳಂತ ಹಿಡಿದುಕೊಂಡು ಜನಪ್ರತಿನಿಧಿಗಳು ಎಲ್ಲರೂ ಸಹ ಒಂದು ಒಳ್ಳೆಯ ಯೋಚನೆಯನ್ನು ಇಟ್ಕೊಂಡು ಕೆಲಸ ಮಾಡಬೇಕು. ಕಳಪೆ ಆಗೋದರಲ್ಲಿ ತಡೆಯೋಕಂತ ಕೆಲಸ ಮಾಡಬೇಕು. ಮತ್ತು ಕಳಪೆ ಯಾರು ಮಾಡ್ತಿದ್ರೆ ಅಂಥವ್ರ ವಿರುದ್ಧ ಧ್ವನಿ ಎತ್ತಬೇಕು. ಅದು ಹಾಗಾಗಿ ಎಲ್ಲರೂ ಒಂದಾಗಿ ಕೆಲಸ ಮಾಡಿದ ಕೆಲಸವನ್ನು ನಾವು ಅಭಿವೃದ್ಧಿ ಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅಂತಂದರೆ ಭಾಳಷ್ಟು ಕಡೆ ಈಗ ಏನು ನಮ್ಮ ಜಿಲ್ಲಾಧಿಕಾರಿಗಳು, ಯಾದಗಿರಿ ಜಿಲ್ಲಾಧಿಕಾರಿಗಳು ಇವತ್ತು ಕೆಲವೊಂದು ಕಡೆ ಭೇಟಿ ನೀಡಿದ್ದಾರೆ, ಚುರುಕು ಮುಟ್ಟಿದೆ. ಪ್ರೈವೇಟ್ ಆಸ್ಪತ್ರೆಗಳಾಗಿರ್ಬೋದು ಮತ್ತು ಬೇರೆ ಬೇರೆ ಶಾಲೆಗಳಾಗಿರಬಹುದು. ಅದೇ ರೀತಿಯಾಗಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಭಾಳಷ್ಟು ಕಡೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟ್ರದವರು ತಾವು ಹೇಳಿದ್ದೇ ವೇದ ವಾಕ್ಯ ಅನ್ನೋ ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಹೋದಾಗ ಅವ್ರೇನು ಮಾಡೋಂಗಿಲ್ಲ. ಅಧಿಕಾರಿಗಳು ಹೋದಾಗಲಾಗಲಿ, ಜನಪ್ರತಿನಿಧಿಗಳು ಹೋದಾಗಲಾಗಲಿ, ಎಲ್ಲ ಅವ್ರು ಹೆಂಗಿರ್ತಾರೆ, ಜನಪ್ರತಿನಿಧಿಗಳು ಮತ್ತು IR ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಂತ ಅವರು ಹೋದರೆ ಹೆಂಗಿರ್ತಾರೆ ಅಂತಂದರೆ, ಇವ್ರೇನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಅವರ ವರ್ತನೆ ಇರುತ್ತೆ. ಆದರೆ ಇವತ್ತ ಯಾವ ರೀತಿ ಅನಿರೀಕ್ಷಿತವಾಗಿ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದರೋ ಅದೇ ರೀತಿ ಯಾದಗಿರಿ ಜಿಲ್ಲಾಸ್ಪತ್ರೆಗೂ ಸಹ ತಾವು ಭೇಟಿ ನೀಡಿದರೆ ಅಲ್ಲಿನ ಸಮಸ್ಯೆಗಳನ್ನು ನಿಮ್ಮ ಕಣ್ಣಾರೆ ನೋಡಬಹುದು. ಇವತ್ತ ಎಷ್ಟೋ ಜನ ಸರ್ಕಾರಿ ಹುದ್ದೆಯಲ್ಲಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದು ಕಡೆಗೆ ಏನು ಮಾಡ್ತಾರೆ, ಅಲ್ಲಿಗೆ ಬರುವಂತಹ ಜನಕ್ಕೆ, ಅಲ್ಲಿಗೆ ಬರುವಂಥ ಬಡ ರೋಗಿಗಳಿಗೆ, ಅಲ್ಲಿಗೆ ಬರುವಂಥ ಸಾರ್ವಜನಿಕರಿಗೆ ಎಲ್ಲ ನೋಡಿ ಕಡೆಗೆ ಹೇಳ್ತಾರೆ, ನಮ್ಮ ಆಸ್ಪತ್ರೆಯಲ್ಲೇ ಅಲ್ಲಿಗೆ ಬನ್ನಿ, ಸಾಯಂಕಾಲ ನಾನು ಅಲ್ಲಿ ನೋಡ್ತೇನೆ ಅಂತ ಹೇಳ್ತಾರೆ. ಇಂತಹ ಡಾಕ್ಟ್ರದವರು ಸಹ ಇದ್ದಾರೆ. ಇನ್ನೊಂದು ವಿಷಯ ಇದರಲ್ಲಿ ನಾನು ಹೇಳ್ತೇನೆ, ಕೆಂಬಾವಿ ಮತ್ತು ಹುಣಸಿಗೆಯಲ್ಲಿ ನಕಲಿ ವೈದ್ಯರ ಹಾವಳಿ ಸಹ ಹೆಚ್ಚಿಗಾಗಿದೆ. ಮತ್ತು ಇದನ್ನು ತಡೆಗಟ್ಟಬೇಕಂತೇಳಿ ಹಿಂದಿನ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಸುಶೀಲಾ ಬಿ ಮೇಡಮ್ ಅವರು ಇದರ ಬಗ್ಗೆ ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಸಹ ಯಾವುದೇ ಒಂದು ಸಭೆ ಆದರೂ ಸಹ ಇಲ್ಲಿಯವರೆಗೂ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ DHO ಅವರು ಇಲ್ಲಿಯವರೆಗೆ ಯಾವುದೇ ಒಂದು ಕ್ರಮ ಕೈಗೊಳ್ಳದೆ ಕಾಲಹರಣ ಮಾಡ್ತಿದ್ದಾರೆ. ಜಿಲ್ಲಾಧಿಕಾರಿಗಳ ಸಭೆಗೂ ಸಹ, ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಸಹ ಕ್ಯಾರೆ ಎನ್ನದೇ ವರ್ತನೆ. ಇದು ಭಾಳಷ್ಟು ಬೇಸರದ ಸಂಗತಿ. ಯಾಕಂತಂದರೆ ತಮಗೆಲ್ಲ ಸರ್ಕಾರ ತಮಗೆ ಸವಲತ್ತುಗಳನ್ನು ಯಾಕೆ ಕೊಟ್ಟಿದೆ? ವಾಹನ ಕೊಟ್ಟಿದೆ, ಮನೆ ಕೊಟ್ಟಿದೆ, AC room ಕೊಟ್ಟಿದೆ, AC ಮನೆ ಇದೆ, AC car ಇದೆ, ಎಲ್ಲ ಇದ್ದು ಸಹ ನೀವು ಕೆಲಸ ಮಾಡ್ತಿಲ್ಲ ಅಂತಂದರೆ ನೀವು ಆ ಕೆಲಸದಲ್ಲಿ, ಆ ಉದ್ಯೋಗದಲ್ಲಿ ಮುಂದುವರಿಯೋದಕ್ಕೆ ಲಾಯಕಲ್ಲ ಅಂತ ನಾನು ಹೇಳ್ತೇನೆ. ಇವತ್ತು ಜಿಲ್ಲಾಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಆ ರೀತಿ ಪ್ರತಿಯೊಬ್ಬರು ಕೆಲಸ ಮಾಡಿದರೆ ಈ ಜಿಲ್ಲೆಗೆ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಯುತ್ತೆ. ನೋಡಿ, ಇವತ್ತ ನಾನು ಒಂದನ್ನು ಹೇಳಕ್ಕೆ ಇಷ್ಟಪಡ್ತೇನೆ ನಿಮಗೆ. ಹಿಂದಿನ ಜಿಲ್ಲಾಧಿಕಾರಿಗಳು ಇದ್ರಲ್ಲ, ನಮ್ಮ ಇವರು ಡಾಕ್ಟರ್ ಸುಶೀಲಾ ಬಿ ಮೇಡಮ್ ಅವರು, ಅವ್ರ ಬಗ್ಗೆ ಇವತ್ತು ಎಷ್ಟೋ ಜನ ಅವರಿಲ್ಲ, ಇವತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಹೋಗಿದ್ದಾರೆ. ಆದರೆ ಅವರು ಹೋದರೂ ಸಹ ಇವತ್ತು ಅವ್ರ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾರೆ. ಏನಂತೇಳಿ, ಒಳ್ಳೆಯವರಿದ್ದರು, ಚೆನ್ನಾಗಿ ಕೆಲಸ ಮಾಡಿದ್ರು, ನಂದು ಆ ಕೆಲಸ ಮಾಡಿದ್ರು, ನಂದು ಈ ಕೆಲಸ ಮಾಡಿದ್ರು, ನನಗೆ ಹಂಗೆ ಮಾಡಿದ್ರು ಅಂತೇಳಿ. ಯಾಕೆ ನೀವು ಇಲ್ಲಿ ಇರೋದಕ್ಕಿಂತ ಮೊದಲು ಯಾರು ಇರ್ತಾರಲ್ಲ, ಯಾರು ಹೋಗ್ತಾರಲ್ಲ, ಅವ್ರ ಬಗ್ಗೆ ಮಾತನಾಡ್ತಾರೆ ಜನ. ನೋಡಿ, ನಾವು ಇಲ್ಲಿ ಏನು ಮಾಡ್ತೀವಿ ಅಂತ ಮುಖ್ಯ ಅಲ್ಲ, ಆದರೆ ನಾವು ಹೋದ ನಂತರ ನಮ್ಮ ಬಗ್ಗೆ ಜನ ಯಾವ ರೀತಿ ಮಾತನಾಡ್ಕೋಬೇಕು ಅನ್ನೋದು ಭಾಳ ಮುಖ್ಯ. ಹಾಗಾಗಿ ಇವತ್ತು ನಿಮ್ಗೆ ಅವಕಾಶ ಇದೆ, ಅಧಿಕಾರಿಗಳಾಗಿ ಬಂದಿರಿ ನಿಮ್ಗೆ ಸರ್ಕಾರ ನಿಮ್ಗೆ ಎಲ್ಲ ಸವಲತ್ತನ್ನು ಕೊಡ್ತಾ ಇದೆ. ಮನೆ ಕೊಟ್ಟಿದೆ, ಆಫೀಸ್ ಕೊಟ್ಟಿದೆ, ವಾಹನ ಕೊಟ್ಟಿದೆ, ಕೈಯಲ್ಲಿರುವಂತಹ ಕೆಲ ಜನ ಕೆಲಸ ಮಾಡೋಕ್ಕಿದ್ದಾರೆ. ನಿಮ್ಮ ಕೈ ಕೆಳಗಡೆ P1 ಅಂತ ಇದ್ದಾರೆ, PA ಅಂತ ಇದ್ದಾರೆ, ಎಲ್ಲವನ್ನು ಇಟ್ಕೊಂಡು ಸಹ ನೀವು ಯಾವುದೇ ಕೆಲಸ ಮಾಡಲ್ಲ ಅಂತಂದರೆ ಲಾಭ ಇಲ್ಲ. ಹಾಗಾಗಿ ಅವಕಾಶ ಸಿಕ್ಕಿದೆ, ಜನರ ಸೇವೆ ಮಾಡಿ. ಜನರ ಸೇವೆನೂ ಪುಕ್ಕಟೆಯಾಗಿ ಮಾಡಬೇಡಿ ನೀವು. ಜನರ ಸೇವೆ ದುಡ್ಡು ತೊಗೊಂಡು ಮಾಡ್ತಾಯಿದ್ದಾರೆ, ಅದು ಸೇವೆ ಅಲ್ಲ. ಅದು ಫ್ರೀಯಾಗಿ ಮಾಡೋದು ಸೇವೆ, ಸಂಬಳ ತೊಗೊಂಡು ಮಾಡೋದು ಸೇವೆ ಅಲ್ಲ. ಅದು ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ, ಅದು ಮಾಡಲೇಬೇಕು ನೀವು. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಈ ವಿಡಿಯೋ ಇವತ್ತಿನ ಈ ಒಂದು ವಿಡಿಯೋ ನಾನು ಮಾಡಿದ್ದೇನೆ ಜಿಲ್ಲಾಧಿಕಾರಿಗಳ ಪರವಾಗಿ. ಜಿಲ್ಲಾಧಿಕಾರಿಗಳು ಇವತ್ತು ಯಾದಗಿರಿ ಜಿಲ್ಲಾಧಿಕಾರಿಗಳು ಮಾಡಿದಂಥ ಕೆಲಸಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಕೆಲಸ ಮುಂದುವರಲಿ, ಎಲ್ಲ ಅಧಿಕಾರಿಗಳು ಇದೇ ರೀತಿ ಕೆಲಸ ಮಾಡಲಿ. ಮತ್ತು ಯಾವ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅವರಿಗೆ ತಕ್ಷಣ ಡಿಸ್ಮಿಸ್ ಮಾಡುವಂಥ ಕೆಲಸ ಇವತ್ತು ಜಿಲ್ಲಾಧಿಕಾರಿ ಮಾಡಬೇಕಾಗುತ್ತೆ, ಮಾಡಬೇಕು ಹೇಳ್ತಾ ಈ ವಿಡಿಯೋ ಎಲ್ಲರಿಗೂ ಟ್ಯಾಗ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳು.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.